ಧರ್ಮ ಸಂಸ್ಥಾಪನಾ ಸಮಾರಂಭದಲ್ಲಿ ಶ್ರೀಯುತ ಶ್ರೀ ಬುದ್ಧಿಯವರು, ನಾವು ಕರೆಯೋದು ಬುದ್ಧಿಯವರು ಅಂತ, ಬುದ್ಧಿಯವರ ಒಂದು ಪಾದಗಳಿಗೆ ನಮಸ್ಕಾರ ಮಾಡ್ತಾ ಹಾಗೂ ಅಜ್ಜಯ್ಯನವರ ಅನುಗ್ರಹದಿಂದ ಇವತ್ತು ವೇದಿಕೆ ಮೇಲೆ ಕುಳಿತಿರುವಂಥ ಸಾಕಷ್ಟು ಜನ ಸ್ವಾಮೀಜಿಗಳು ಇವತ್ತು ಈ ಮಠಕ್ಕೆ ಬಂದಿದ್ದಾರೆ. ಅವರ ಪಾದಸ್ಪರ್ಶದಿಂದ ಎಲ್ಲ ಭಕ್ತರಿಗೂ ಕೂಡ ಒಂದು ದೊಡ್ಡ ಅನುಗ್ರಹ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಂಥ ಒಂದು ಸನ್ನಿಧಿನಲ್ಲಿ ಅದರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಆತ್ಮೀಯರು ಆದಂಥ ಶ್ರೀಯುತ ಷಡಾಕ್ಷರಿ ಅವರು ಕೂಡ ಬಂದಿದ್ದಾರೆ. ತುಂಬ ಸಜ್ಜನ ಮತ್ತು ಭಾಳ ಒಳ್ಳೆಯ ವ್ಯಕ್ತಿ ನಮ್ಮ ಷಡಾಕ್ಷರಿ ಅವರು. ಒಳ್ಳೆಯವರು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊತಾ ಇಲ್ವಲ್ಲ? ಅದಕ್ಕೆ ಹೇಳ್ತಾ ಇರೋದು. ತುಂಬ ಸಜ್ಜನ ರಾಜಕಾರಣಿ. ಹಾಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ನಮ್ಮ ಮಠದ ಭಕ್ತಗಣ ಮತ್ತು ಇಲ್ಲಿ ಕೆಳಗಡೆ ಕೂತಿರುವಂಥ ಎಲ್ಲರೂ, ಇಲ್ಲಿ ಏನು ಎಲ್ಲ ಒಂದೇ, ವೇದಿಕೆ ಮೇಲೆ ಕೆಳಗಡೆನೋ ಇದೇನಿಲ್ಲ. ಯಾಕೆಂತಂದರೆ ಇಲ್ಲಿ ನಾವು MPನೂ ಅಲ್ಲ, ಷಡಾಕ್ಷರಿ ಅವರು MLAನೂ ಅಲ್ಲ. ಅವೆಲ್ಲನೂ ಇಲ್ಲಿ ಬಿಟ್ಟು ಬಂದರೆ ಮಾತ್ರ ಭಕ್ತನಾಗಲಿಕ್ಕೆ ಸಾಧ್ಯ ಹೊರತು ಅದನ್ನೇನಾದರೂ ನಾವು ಜೊತೆಲಿ ಇಟ್ಕೊಂಡು ಬಂದರೆ ನಾವು ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದೆಲ್ಲ ಗುರುಗಳು ಕೊಟ್ಟಿರುವಂಥ ಒಂದು ನಮಗೆ ಅನುಗ್ರಹನೇ ಹೊರತು ನಮಗೆ ನಿಜವಾಗ್ಲೂ ಕೂಡ ಕೇವಲ ನಮ್ಮ ವೈಯಕ್ತಿಕವಾದಂಥ ಪ್ರಯತ್ನದಿಂದ ಅದಾಗಿದೆ ಅಂತ ಹೇಳಿದ್ರೆ ತಪ್ಪು. ಆ ದೇವರ ಅನುಗ್ರಹ ಭಾಳ ಮುಖ್ಯ. ಅನುಗ್ರಹ ಇಲ್ಲ ಅಂತಂದರೆ ಯಾವುದೂ ನಡೆಯಲ್ಲ ಇವತ್ತೊಂದು ದಿವಸ. ಆ ಕಾರಣಕ್ಕೆ ಇವತ್ತು ನಾನಿಲ್ಲಿ ಬಂದು ಪೂಜೆ ಮಾಡಿಕೊಂಡು ಅಜ್ಜಯ್ಯನವ್ರನ್ನ ಆಶೀರ್ವಾದ ಹೋಗಿ ಬಂದೆ. ನನಗೆ ಗೊತ್ತಿಲ್ಲ ಉದ್ಘಾಟನಾ ನಮ್ಮಿಂದ ಮಾಡಿಸ್ತಾ ಇದ್ದಾರೆ ಅಂತ ಅಂತ ಅಂದ್ಬಿಟ್ಟು. ಈ ಬಗ್ಗೆ ಒಂದು ಬಹಳ ಬಹಳ ನನ್ನ ಎಷ್ಟರ ಮಟ್ಟಿಗೆ ಇದೇ ಇತ್ತು ಅಂತ ಅಂದರೆ ನಾನು ಸಂಪೂರ್ಣ ಅಜ್ಜಯ್ಯನಿಗೆ ಸರೆಂಡರ್ ಆಗಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನನ್ನನ್ನು ಅಜ್ಜಯ್ಯನ ಹತ್ರ ಕರ್ಕೊಂಬಂದಿದ್ದು DK Shivakumar ಅವರು. ನಾನು ಮೊದಲನೇ ಬಾರಿ ರಾಜ್ಯಸಭಾ ಮೆಂಬರ್ ಆಗಬೇಕಾದ್ರೆ ನನಗೆ ಥರ್ಡ್ ಸೀಟ್ ಕೊಟ್ಟಿದ್ದರು, ಮೂರನೇ ಸೀಟ್. ನನಗೆ ಸುಮಾರು 14 ಮತಗಳ ಒಂದು ಅವಶ್ಯಕತೆ ಇತ್ತು ಅವತ್ತೊಂದು ದಿವಸ. ತುಂಬ ಕಷ್ಟಕರವಾಗಿದ್ದಂಥ ಸಂದರ್ಭ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನು ಅಂತ ಅಂದರೆ, ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಬಕುತಿ ಅಂತ ಹೇಳ್ತಾರೆ, ಬಕುತಿ ಅಂತಾರಲ್ಲ, ಹಾಗೆ ಅವನಿಗೆ ಸರೆಂಡರ್ ಆಗ್ಬಿಡ್ಬೇಕು. ಅದಾದಾಗ ಮಾತ್ರ ಅವನು ಅನುಗ್ರಹ ಪಡೆಯೋದಕ್ಕೆ ನಮ್ಮ ಕೈಲಿ ಆಗುತ್ತೆ ಹೊರತು ಇಲ್ಲ ಅಂದರೆ ಆಗೋದಿಲ್ಲ. ಕರ್ಕೊಂಡು ಬಂದಾಗ ಇವರು DK Shivakumar ಅವರು ಕರ್ಕೊಂಡು ಬಂದರು. ನಿಜವಾಗ್ಲೂ ಕೂಡ DK ಶಿವಕುಮಾರ್ಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಈ ವಿಚಾರದಲ್ಲಿ. ಯಾಕೆ ಅಂತ ಅಂದರೆ ನನಗೆ ಒಂದು ದೇವರ ಹತ್ರನೇ ಕರ್ಕೊಂಬಂದು ನನ್ನನ್ನು ಬಿಟ್ಟರು DK Shivakumar ಅವರು. ಅಂಥ ಒಂದು ಕ್ಲಿಷ್ಟಕರವಾದಂಥ ಪರಿಸ್ಥಿತಿನಲ್ಲಿ ನಂದು ಎಷ್ಟು ಮಟ್ಟಿಗೆ ಕಷ್ಟ ಇತ್ತು ಅಂತ ಅಂದರೆ, ಆ ಒಂದೊಂದೇ ಹಂತ ಒಂದೊಂದೇ ಹಂತ ಅಜ್ಜ ಬಿಡಿಸ್ಕೊಂಡು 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 ಹೋಗ್ತಾ ಇದ್ದಿದ್ದು ನೋಡಿದ್ರೆ ಒಂದು ಪ್ರತ್ಯಕ್ಷವಾಗಿ ನನಗೆ ಆ ಘಟನೆಗಳು ಮುಂದೆ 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 ಬರ್ತಾ ಇದ್ವು. ಇದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ ಅಂತ ಪ್ರತಿಯೊಂದರಲ್ಲೂ ಕೂಡ ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಇದು ಹೆಂಗೆ ಸಾಧ್ಯ ಆಗುತ್ತೆ ಅಂತ. ಅಜ್ಜ ಹೇಳ್ತಿದ್ದು, ನಾನು ಗಮನಿಸ್ತಾ ಇದ್ದೀನಿ, ನೀನು ಹೋಗು, ನೀನು ಹೋಗು, ಮಾಡ್ತಾ ಇರು ಅಂತ. ಹಾಗಾಗಿ ನಾನು ರಾಜ್ಯಸಭಾ ಮೆಂಬರ್ ಆದೆ. ಅದರಲ್ಲೂ ಕೂಡ ಒಂದು ಸರಿ ಆದಾಗ ಆಗ್ಬೋದು, ರಾಜ್ಯಸಭಾ ಆಯಿತು ಅಜ್ಜನ ಅನುಗ್ರಹದಿಂದ, DK Shivakumar ಅವ್ರು ಕರ್ಕೊಂಡು ಬಂದರು. ಆದರೆ ಒಂದು ಸರಿ ಫಸ್ಟ್ ಟೈಮ್ ಆದಾಗ ಅದನ್ನು ಫ್ಲೂಕಲ್ಲಿ ಆಯಿತು ಅಂತಾರೆ. ಯಾಕೆಂದರೆ ಇದು ಸಣ್ಣ ಇದಲ್ಲ, ಇದು ರಾಜ್ಯಸಭಾ ಮೆಂಬರ್ ಆಗುವಂಥದ್ದು ತುಂಬ ಒಂದು ದೊಡ್ಡ ಒಂದು ಕೆಲಸ. ಎರಡನೇ ಸರಿ ಆಗಬೇಕಾದ್ರೆ ಅದು ಪ್ರೂವ್ ಮಾಡುವಂಥ ಕೆಲಸ. ಎರಡನೇ ಸರಿ ನೀವು ಯಾವುದಾದ್ರೂ ಆಯಿತು ಅಂತ ಅಂದರೆ ನೀವು ಪ್ರೂವ್ ಆನ್ your self. ಏಕೆಂದರೆ ಇವತ್ತೆಲ್ಲ ನಮ್ಮ ಆತ್ಮೀಯ ಮಿತ್ರರು, ಮೀಡಿಯಾದವರು ಇಲ್ಲಿದ್ದೀರಿ ನೀವು. ಎಷ್ಟೋ ವಿಚಾರಗಳನ್ನ ನಾವು ಹೊರಗಡೆ ಸಮಾಜಕ್ಕೆ ತಿಳಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ಇವತ್ತು ಎಷ್ಟೋ ಜನ ನಂಬಿಕೆ, ದೇವ್ರು ಇದನ್ನ ಅನ್ನೋ ಒಂದು ನಂಬಿಕೆ ಅನ್ನೋ ಗೊಂದಲದಲ್ಲಿ ಇವತ್ತು ಬದುಕ್ತಾ ಇರ್ತೀವಿ ನಾವು. ಈ ಕಡೆ ಇದನ್ನೇ ಅಂತನೂ ನಂಬಲ್ಲ, ಇಲ್ಲ ಅಂತನೂ ನಂಬಲ್ಲ, ಅಥವಾ ಎರಡನ್ನೂ ಬಿಡೋದಿಲ್ಲ. ಹೀಗೆ ಏನೋ ಒಂದು ಇದರಲ್ಲಿ ಕೊರತೆನಲ್ಲಿ ನಾವು ನಮ್ಮ ಜೀವನನ ಸಾಗಿಸ್ತಾ ಇರ್ತೀವಿ. ಬರೀ ನಮ್ಮ ಜೀವನ ಪರ್ಯಂತ ನಾವು ಎಷ್ಟು ಆಸ್ತಿ ಮಾಡಿದ್ವಿ, ನಾವೇನು ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಭಾಗ ಆದರೆ, ದಿನನಿತ್ಯ ನಮ್ಮ ಜೀವನ ದೂಡೋದು ಹೇಗಪ್ಪ ಅನ್ನೋದು ಇನ್ನೊಂದು ಭಾಗ. ಸೊ ಜೀವನ ದೂಡೋದು ಹೇಗಪ್ಪ ಅನ್ನೋರಿಗೆ ದೇವರು ಜಾಸ್ತಿ ಇಷ್ಟವಾಗ್ತಾನೆ. ಆದರೆ ನಮ್ಮ ಆಸ್ತಿನ ಲೆಕ್ಕ ಹಾಕೋನ್ಗೆ ಎಷ್ಟು ಮಾಡಿದ್ದೀನಿ, ನಾನು ಎಷ್ಟು ಮಾಡಿದ್ದೀನಿ ಅಂದ್ಕೊಂಡು ಹೋಗೋನ್ಗೆ ದೇವರು ಸ್ವಲ್ಪ ದೂರನೇ ಇರ್ತಾನೆ, ಅವನೆಷ್ಟು ಭಕ್ತಿ ತೋರಿಸಿದ್ರು ಕೂಡ. ಆ ಕಾರಣಕ್ಕೆ ಇವತ್ತು ನಾವು ಅನ್ಕೋಬೋದು, ನಾನು ಎಷ್ಟು ಆಸ್ತಿ ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಲೆಕ್ಕ ಹಾಕೊಂಡು ಹೋಗ್ತಾ ಇರ್ಬೋದು. ಬಟ್ ಮೇಲೆ ದೇವರು ಕೂತ್ಕೊಂಡು ಎಣಿಸ್ತಾ ಇರ್ತಾನೆ, ನಿನ್ನ ಉಸಿರು ಇನ್ನೆಷ್ಟು ಬಾಕಿ ಇದೆ, ನೀನು ಎಷ್ಟು ದಿವಸ ನೀನು ಬದುಕ್ತೀಯ, ನೀನು ಆಯಸ್ಸು ಅಂತ, ನೀನು ಎಷ್ಟು ಕಮ್ಮಿ ಆಗಿದೆ ಅಂತ ಅವನು ಲೆಕ್ಕ ಹಾಕ್ತಾ ಇರ್ತಾನೆ. ಇದರ ಲೆಕ್ಕ ನಮಗೆ ಗೊತ್ತಾಗೋದಿಲ್ಲ. ಆದರೆ ನಾವು ಸಾಯೋ ತನಕನೂ ಕೂಡ ಒದ್ದಾಡ್ತಾ ಇರ್ತೀವಿ, ಅದು ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ. ನಾವು ಶ್ರದ್ಧೆಯಿಂದ, ನಮ್ಮ ಪರಿಶ್ರಮದಿಂದ ನಾವು ನಂಬಿರುವಂಥ ದೇವ್ರನ್ನ ನೀವು ನಂಬಿದ್ರೆ ಅವನು ಯಾವುದಾದ್ರು ರೂಪದಲ್ಲಿ ನಮಗೆ ಬಂದು ಅನುಗ್ರಹ ಮಾಡ್ತಾನೆ. ಏಕೆ ಅಂತ ಅಂದರೆ DVG ಅವರು ಒಂದು ಮಾತು ಹೇಳ್ತಾರೆ, ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ಬರಬಹುದು ನಿನ್ನೆಡೆಗೆ ವರ ನೀಡಿ. ಯಾವುದಾದ್ರು ರೂಪದಲ್ಲಿ ದೇವರು ನಿನ್ನ ಹತ್ರ ಬಂದ್ಬಿಡ್ಬೋದು ನಿನಗೆ ವರ ನೀಡೋದಕ್ಕೆ. ಆದರೆ ವರ ನೀಡಬೇಕು ಅಂತ ಅಂದರೆ ಸಂಸ್ಕಾರ ಇರಬೇಕು ಹೊರತು ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ ಅಂತ. ಅಂದರೆ ಅವನು ತಾಮಸಿ ಅಂತ ಅಂದರೆ ಕೆಟ್ಟವನಿಗೆ ದೇವರು ಅನುಗ್ರಹಿಸಲ್ಲ, ಕೊಡ್ಬೋದು, ನೋಡ್ತಾ ಇರ್ಬೋದು, ನಿನಗೆ ಅನುಗ್ರಹ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಆದರೆ ನಿಮಗೆ ಆ ಸಂಸ್ಕಾರ ಇಲ್ಲ ಅಂತ ಅಂದರೆ ನಿನ್ನ ಕೆಟ್ಟ ಬುದ್ಧಿ ಇದ್ದರೆ ಅವನು ಅವನಿಗೆ ಅನುಗ್ರಹ ಮಾಡಲ್ಲ ಅಂತ ಹೇಳ್ತಾರೆ. ಹಾಗೆ ಅಜ್ಜಯ್ಯನಿಂದ ಇವತ್ತು ಬುದ್ಧಿಯವರಿಂದ ನನಗೆ ಗೊತ್ತಿದ್ದಂಗೆ ಸಾಕಷ್ಟು ಜನ ಬರೀ ರಾಜಕಾರಣಿಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ತಿಳ್ಕೊಬೇಡಿ ನೀವು ಇಲ್ಲಿ. ನಾನು ಕಣ್ಣಾರೆ ಕಂಡಿರುವಂಥ ಸತ್ಯ, ಯಾರು ಭಕ್ತರುಗಳು ಅಜ್ಜಯ್ಯನ ನಂಬಿ ಬಂದಿದ್ದಾರೆ ಅವ್ರು ಎಂತೆಂಥ ಸಮಸ್ಯೆಗಳನ್ನ ನನಗೆ ಎಷ್ಟೋ ಸರಿ ಅಜ್ಜಯ್ಯ ಫೋನ್ ಮಾಡಿ ಕರೆಸಿದುಂಟು, ನೀನು ಈ ಕೆಲಸ ಮಾಡಬೇಕು ಅಂತ. ಯಾರ್ದೋ ಒಂದು ಕೆಲಸನ ನಾನು ಅನ್ಕೊಳ್ಳೋದು, ಈ ಕೆಲಸಕ್ಕೂ ನನಗೂ ಸಂಬಂಧನೇ ಇಲ್ಲ, ಇದು ಹೇಗೆ ಈ ಕೆಲಸ ಮಾಡೋಕೆ ನನ್ನ ಕೈಲಾಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಆಶ್ಚರ್ಯ. ನಮಗೆ ಇಲ್ಲಿ ಯಾರ್ಯಾರ ಮನೆಗೆ ಅಜ್ಜ ಹೋಗ್ತಾರೆ ಅವರೆಲ್ಲ ಇಲ್ಲಿ ಕೂತಿದ್ದಾರೆ. ಅವ್ರ ಮನೇಲಿ ಊಟ ಮಾಡಿದ್ದೀವಿ, ಕಾಫಿ ಕುಡ್ದಿದ್ದೀವಿ. ಅವ್ರು ಒಂದು ದಿವಸನೂ ಪಾಪ ಬೇಜಾರು ಮಾಡ್ಕೊಳ್ದಂಗೆ ನಮಗೆ ಫಸ್ಟ್ ಡೇ ಹೋದಾಗ ಎಷ್ಟು ನಮ್ಮನ್ನು ಗೌರವಿಸಿ ಎಷ್ಟು ಆದರದಿಂದ ಕಾಣ್ತಿದ್ರು, ಅದೇ ರೀತಿ ಆದರದಿಂದ ಯಾವತ್ತೂ ಕಾಣುವಂಥ ಭಾಳ ದೊಡ್ಡ ಗುಣ ಇರುವಂಥವ್ರ ಮನೆಗೆ ಅಜ್ಜಯ್ಯ ಹೋಗೋದು. ಅಷ್ಟು ಒಂದರ ಸೆಲೆಕ್ಟಿವ್ ಮನೆಗಳಿಗೂ ಅಜ್ಜಯ್ಯ ಹೋಗ್ತಾರೆ. ಇದರಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ಬುದ್ಧಿಯವರು ಕೂತಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಜ್ಜಯ್ಯ ಯಾವಾಗಲಾದ್ರೂ ಹೇಳಿದ್ರು ನಮಗೆ ಈ ಕೆಲಸನ ನೀನು ಮಾಡ್ಬೇಕು ನೋಡು ಅಂತ. ನಾನು ಅನ್ಕೊಳ್ಳೋದು ಆಯಿತು ಅಜ್ಜಯ್ಯ ಅಂತ. ಅದು ಹೇಗೆ ನನ್ನನ್ನು ಅಲ್ಲಿ ಕಳಿಸ್ತಿದ್ರು, ಅಲ್ಲಿ ಮಾಡಿಸ್ತಿದ್ರು, ಅದು ಮಾಡ್ತಿದ್ರು, ಅದನ್ನು ಅಜ್ಜಯ್ಯನೇ ಮಾಡಿ ಚಂದ್ರಶೇಖರ್ ಅವರಿಂದ ಆಯಿತು. ಇದು ಚಂದ್ರಶೇಖರ್ ನನ್ನ ಕಾರಣ ಅಷ್ಟೇ, ನಾನೊಂದು ನೆಪ ಮಾತ್ರ ಅಷ್ಟೇ. ಆದರೆ ಅಜ್ಜಯ್ಯ ಮಾಡ್ತದೆ ಅಂದರೆ ನಮಗೆ ಒಂದು ದೇವರು ನಮ್ಮುಂದನೇ ಇದೆ, ಅದನ್ನು ಉಪಯೋಗಿಸ್ಕೊಳ್ಳುವಂಥ ಶಕ್ತಿ, ಆ ಯೋಗ್ಯತೆ ನಮಗೆ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನನ್ನ ಅಜ್ಜಯ್ಯನ ನೋಡಿದ ಮೇಲೆ ಅನ್ನಿಸ್ತು, ಕಲಿಯುಗದಲ್ಲಿ ಯಾಕೆ ದೇವರು ಪ್ರತ್ಯಕ್ಷ ಆಗಲ್ಲ ಅಂತ ಅಂದರೆ ಇದರಲ್ಲಿ ಹೇಳ್ತಾರೆ, ಕಲಿಯುಗೆ ದೈವ ಮನುಷ್ಯ ರೂಪೇಣ ಅಂತ. ಅದಕ್ಕೆ ದೇವರು ಕಾಣಿಸ್ಕೊಳ್ಳಲ್ಲ, ಕಾಣಿಸ್ಕೊಂಡ್ರೆ ಭಕ್ತರೇ ದೇವ್ರ ಹತ್ರ ಹೋಗಲ್ಲ. ಯಾಕೆ ಅಂತ ಅಂದ್ರೆ ಅವ್ನು ಮಾಡೋ ತಪ್ಪು ಜಾಸ್ತಿ ಆಗ್ಬಿಟ್ಟು ಎಲ್ಲಿ ದೇವರು ಗೊತ್ತಾಗೋಗ್ಬಿಡ್ತದೆ ಎದುರುಗಡೆ ಹೋದ್ರೆ ಅಂತ ಅವನು ದೇವ್ರದಿಂದ ದೂರನೇ ಇರೋಕ್ಕೆ ಪ್ರಯತ್ನ ಪಡ್ತಾನೆ ಹೊರತು ಅಂತ ಒಂದು ಸಿದ್ಧಿ ಮಾಡಿ ದೇವ್ರನ್ನ ಒಲಿಸ್ಕೊಳ್ಳೋ ಅಂತ ನಿಷ್ಕಲ್ಮಶವಾದಂಥ ಮನಸ್ಸುಳ್ಳಂಥ ಭಕ್ತರ ಸಂಖ್ಯೆ ಬಹಳ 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 ವಿರಳ, ಯಾರಿಗೂ ಇಲ್ಲ. ನಮಗೆಲ್ಲ ಇವತ್ತೊಂದು ದಿವಸ ಇರೋದು ದುರಾಸೆಗಳು, ಹೇಗಾದರೂ ಮಾಡಿ ಯಾರಿಗೂ ಮೋಸನೋ. ಇನ್ನೊಂದು ಮಾನವೀಯತೆ ಅನ್ನೋದೇ ಇವತ್ತು ಸತ್ತು ಹೋಗ್ಬಿಟ್ಟಿದೆ. ಇವತ್ತು ಮನುಷ್ಯನಿಗೆ ಮಾನವೀಯತೆ ಅನ್ನೋದೇ ಇಲ್ಲ, ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ. ಯಾಕೆಂತಂದ್ರೆ ಯುಗ ಯುಗಗಳಿಂದ ಉಳಿದಿರೋದು ಒಂದು ಮನುಷ್ಯನಲ್ಲಿ ಮಾನವೀಯತೆ. ಇವತ್ತು ಯಾರು ಮಾನವೀಯತೆ ಅಂತ ಅದಕ್ಕೆ ಹೇಳ್ತಾರೆ, ಮಣಿಮಂತ್ರ ತಂತ್ರ ಸಿದ್ಧಿಗಳೇಕೆ ಮನಗಾಣಿಸಲು ದೈವದ ಅದ್ಭುತವ. ಪೂಜೆ ಪುನಸ್ಕಾರ ಹೋಮ ಹವನ ಇವು ಯಾವ್ದು ಬೇಕಾಗಿಲ್ಲ. ಆಗಾಗ ತೋರ್ಪಡಿಪ ಮಾನವೀಯ ಗುಣ, ಮನುಜನಳು ಆಗಾಗ ತೋರ್ಪಡಿಪ ಮಾನವೀಯ ಗುಣ ಬೊಮ್ಮನದು ಮಂಕುತಿಮ್ಮ ಅಂತ ನೋಡಿ ಎಷ್ಟು ಚೆನ್ನಾಗಿದೆ. ಅಂದ್ರೆ ಮನುಷ್ಯ ಅವಾಗ ಅವಾಗ ಎಲ್ಲೋ ಒಂದೊಂದ್ಸರಿ ಒಳ್ಳೆತನ ತೋರಿಸ್ಬಿಡ್ತಾನಲ್ಲ ಯಾರ್ದಾರ ಮೇಲೆ, ಅದು ದೇವರು ಅಂತ. ಆ ದೇವ್ರನ್ನ ಕಾಣ್ಬೇಕಂತ ಅಂದ್ರೆ ನಿಮ್ಮಲ್ಲಿರೋ ಒಳ್ಳೆತನನ ಆ ದೇವ್ರಿಗೆ ನೀವು ತೋರಿಸಿದ್ರೆ ಆ ದೇವರು ನಿಮಗೆ ಕೈ ಬಿಡಲ್ಲ. ನನಗೆ ಅಜ್ಜ ಹೇಳುದು, ನೀನು 24 ವರ್ಷ ನಿನ್ನ ಅಧಿಕಾರದಲ್ಲಿರ್ತೀಯ, ಹೋಗು, ತಲೆ ಕೆಡ್ಸ್ಕೋಬೇಡ. ಅಂದರೆ ನನಗೆ ಫಸ್ಟ್ ಟೈಮ್ ಆದಾಗ ನನಗೆ ಅದರದ್ದು ಇದು ಗೊತ್ತಾಗಲಿಲ್ಲ. ಎರಡನೇ ಸರಿ ಆದಾಗ ಅನ್ನಿಸ್ತು, ಅಜ್ಜಯ್ಯ ಏನಾವತ್ತು ನನಗೆ ಆಶೀರ್ವಾದ ಅನುಗ್ರಹ ಮಾಡಿದರೆ ಅದು ನಿಜವಾಗ್ಲೂ ಕೂಡ ನಾನು ಸಂಪೂರ್ಣವಾಗಿ ಅಜ್ಜಯ್ಯನಿಗೆ ನಾನು ಸರೆಂಡರ್ ಆಗಿರಬೇಕು, ನನಗೆ ಇನ್ಯಾವುದು ದೇವರಲ್ಲ, ಅಜ್ಜಯ್ಯನೇ ದೇವರು ಅಂತ ಆ ಒಂದು ನಿರ್ಧಾರಕ್ಕೆ ಬಂದು ಸಂಪೂರ್ಣ ಶರಣಾಗಿದ್ದೀನಿ ಅಂತ ನಾನು ಈ ಬಹಿರಂಗ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಯಾಕೆ ಅಂತ ಅಂದರೆ ನಂಬಿಕೆ ಅನ್ನೋದೇ ದೇವರು. ಮನುಷ್ಯ ಇಡೀ ಪ್ರಪಂಚ ನಡೀತಾ ಇರೋದು ದೇವ್ರು ಇದ್ದಾನೆ ಅನ್ನೋ ಒಂದು ನಂಬಿಕೆ ಮೇಲೆ. ಆ ನಂಬಿಕೆ ಅನ್ನೋದೇ ದೇವರು. ಆ ನಂಬಿಕೆ ಇಲ್ಲ ಅಂತ ಅಂತ ಅಂದರೆ ಪ್ರಪಂಚದಲ್ಲಿ ಯಾರೂ ಕೂಡ ದೇವ್ರನ್ನ ನಂಬಲ್ಲ. ಆ ಕಾರಣಕ್ಕೆ ಇವತ್ತೊಂದು ದಿವಸ ನನಗೆ ಈ ಒಂದು ಕ್ಷೇತ್ರದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ಅಜ್ಜಯ್ಯನ ಮತ್ತು ಬುದ್ಧಿಯವರ ಅನುಗ್ರಹಕ್ಕೆ ಪಾತ್ರನಾಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಇನ್ನೂ ಸಾಕಷ್ಟು ವಿಚಾರಗಳಿದೆ ಹೇಳುವಂಥದ್ದು, ಇದನ್ನು ಹೇಳೋಣ. ಆದರೆ ಮಾಧ್ಯಮದವರು ಈ ವಿಚಾರಗಳನ್ನ, ಒಂದು ಒಳ್ಳೆ ವಿಚಾರಗಳನ್ನ ನೋಡಲಿ, ಹೋಗಿ ಅಜ್ಜಯ್ಯನ ಪರೀಕ್ಷೆ ಮಾಡಲಿ, ಅವ್ರಿಗೆ ಯಾವ ರೀತಿ ಬೇಕು ಏನು ಬೇಕು ಅಂತ. ನಾನು ಇವತ್ತೇನು ಭಾಷಣ ಮಾಡಿರ್ತೀನಿ, ಅಜ್ಜಯ್ಯ ಹೇಳ್ತಾರೆ ನೀನು ಹಿಂಗೆ ಮಾತಾಡಬಾರ್ದಿತ್ತು, ಯಾಕೆ ಆ ವರ್ಡ್ ಯೂಸ್ ಮಾಡಿದೆ ಅಂತ ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮ ಹಿಂದೆ ಬೆನ್ನ ಹಿಂದೆ ನಿಂತ್ಕೊಂಡು ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನು ನೋಡ್ತಾರೆ ಅವ್ರ ಭಕ್ತರನ್ನ. ಅಂದರೆ ನನ್ನೊಬ್ಬನ್ನೇ ಅಲ್ಲ, ನೀವು ಎಷ್ಟು ಜನ ಹೋಗ್ತಾರೆ ಅವ್ರದ್ದೆಲ್ಲರದ್ದು ಅಭಿಪ್ರಾಯಗಳನ್ನ ಕೇಳಿ, ನೀವು ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿ, ಅವ್ರು ಒಂದೊಂದೇ ಅನುಗ್ರಹ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ರೆ ನಿಜವಾಗ್ಲೂ ಮೈ ಜುಮ್ ಅಂತದೆ. ಅಷ್ಟರ ಮಟ್ಟಿಗೆ ಒಂದು ಸತ್ಯ ಒಂದು ಇದು ಅಲ್ಲಿದೆ ಅಂತ ಅಂದರೆ ನೀವು ದೇವರಂತ ಅಂತಿರೋ ಗುರು ಅಂತಿರೋ ನಿಮಗೆ ಸೇರಿದ್ದದು. ಆದರೆ ಒಂದು ಶಕ್ತಿ ಅಂತೂ ಇದೆ. ಆ ಶಕ್ತಿಯ ಅನುಗ್ರಹ ಯಾವತ್ತೂ ಕೂಡ ನಮ್ಮಂಥವ್ರ ಮೇಲೆ, ಭಕ್ತಾದಿಗಳ ಮೇಲೆ, ಪ್ರತಿಯೊಬ್ಬರ ಮೇಲೂ ಇರುತ್ತೆ. ನಾವು ಶರಣಾಗಿ ನಡ್ಕೋಬೇಕು ಅನ್ನೋದು ಮಾತ್ರ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.